Kannada Bigg Boss season 11ರ ಆರಂಭದಿಂದಲೂ ಉತ್ತಮ ಪ್ರದರ್ಶನ ನೀಡಿಕೊಂಡು ಬಂದವರಲ್ಲಿ ತ್ರಿವಿಕ್ರಮ್ ಟಾಪ್ನಲ್ಲಿಯೇ ನಿಲ್ತಾರೆ. ಬಿಗ್ ಬಾಸ್ ಕಪ್ ಗೆಲ್ಲದೇ ಇರಬಹುದು, ಅಭಿಮಾನಿಗಳ ಹೃದಯ ಗೆದ್ದಿದ್ದಾರೆ ತ್ರಿವಿಕ್ರಮ್ ಅಂದ್ರೆ ತಪ್ಪಾಗಲ್ಲ. ಬಿಗ್ ಬಾಸ್ ಮನೆಯ ಮಾಸ್ಟರ್ ಮೈಂಡ್ ಅಂತಲೇ ಎಲ್ಲರೂ ಇವ್ರನ್ನ ಕರೀತಾರೆ. ಬಿಗ್ ಬಾಸ್ ಸೀಸನ್ 11ರ ಮೊದಲ ರನ್ನರ್ ಅಪ್ ಆಗಿದ್ದಾರೆ ತ್ರಿವಿಕ್ರಮ್. ಹನುಮಂತು ಗೆದ್ದಿರೋದು ನನಗೂ ಖುಷಿ ಕೊಟ್ಟಿದೆ ಅಂತ ನಗುಮುಖದಲ್ಲೇ ಉತ್ತರಿಸಿದ್ದಾರೆ. ಆದ್ರೆ ಅವರ ಅಭಿಮಾನಿಗಳು ನಿಜವಾಗಿಯೂ ನೀವೇ ವಿನ್ನರ್ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಿದ್ದಾರೆ. ಹನುಮಂತುಗಿಂತ ತ್ರಿವಿಕ್ರಮ್ ಯಾವುದರಲ್ಲಿ ಕಡಿಮೆಯಾದ್ರು ಅಂತ ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಿದ್ದಾರೆ. ಕೆಲವರು ತ್ರಿವಿಕ್ರಮ್ ಟಾಸ್ಕ್ನಲ್ಲಿ ಸೂಪರ್ ಆಗಿಯೇ ಆಡ್ತಿದ್ರು, ಆದ್ರೆ ಎಂಟರ್ಟೈನ್ಮೆಂಟ್ನಲ್ಲಿ ಸ್ವಲ್ಪ ಕಡಿಮೆ ಆಯಿತು ಅಂತ ಜನ ಮಾತನಾಡ್ಕೊಳ್ತಿದ್ದಾರೆ. ವಿನ್ನರ್ ಪಟ್ಟದಿಂದ ತಮಗಿನ್ನೂ ಹೆಚ್ಚು ಅವಕಾಶಗಳು ಸಿಗಬೇಕು ಅನ್ನೋದು ತ್ರಿವಿಕ್ರಮ್ ಕನಸಾಗಿತ್ತು. ಆದ್ರೆ ವಿನ್ನರ್ ಆಗುವ ತ್ರಿವಿಕ್ರಮ್ ಕನಸು ಕಮರಿದೆ. ರೆಕ್ಕೆಯ ಟ್ರೋಫಿ ಪಡೆದು ಹಾರಾಡಲು ಆಸೆ ಪಡ್ತಿದ್ದ ತ್ರಿವಿಕ್ರಮ್ ಕನಸು ನುಚ್ಚುನೂರಾಗಿದೆ. ಅವರ ಅಭಿಮಾನಿಗಳಿಗೂ ಬೇಸರವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಅಪ್ಪನನ್ನು ಮಿಸ್ ಮಾಡಿಕೊಂಡಿದ್ದ ತ್ರಿವಿಕ್ರಮ್ ಬಿಗ್ ಬಾಸ್ ಬಳಿ ತಮ್ಮ ಆಸೆ ಬಿಚ್ಚಿಟ್ಟಿದ್ರು. ದೊಡ್ಡ ಮನೆಯಲ್ಲಿ ಬಿಗ್ ಬಾಸ್ ಅವರೇ ತಂದೆ ರೀತಿ ಸಲಹೆ ಕೊಟ್ಟಿದ್ದಾರೆ. ನೀವೇ ಒಂದು ಪತ್ರ ಬರೆದು ಕಳಿಸಿ ಅಂತ ಹೇಳ್ಕೊಂಡಿದ್ರು. ಅದರಂತೆ ಬಿಗ್ ಬಾಸ್ ಪತ್ರ ಕೂಡ ಬರ್ತಿದ್ರು. ತ್ರಿವಿಕ್ರಮ್ ತಂದೆ ಲಾರಿ ಡ್ರೈವರ್ ಆಗಿದ್ರು. ಅಪಘಾತದಲ್ಲಿ ತ್ರಿವಿಕ್ರಮ್ ಅವರು ತಮ್ಮ ತಂದೆಯನ್ನ ಕಳೆದುಕೊಂಡ್ರು. ತ್ರಿವಿಕ್ರಮ್ ಹಾಗೂ ಅವರ ತಂದೆ ಒಟ್ಟಿಗೆ ಇರುವಂತಹ ಒಂದು ಸ್ಕೆಚ್ ಇದೀಗ ಎಲ್ಲೆಡೆ ವೈರಲ್ ಆಗ್ತಿದೆ. ತ್ರಿವಿಕ್ರಮ್ ಅಭಿಮಾನಿಗಳು ಈ ಫೋಟೋ ನೋಡಿ ನಿಜಕ್ಕೂ ಎಮೋಷನಲ್ ಆಗಿದ್ದಾರೆ. ಅಪ್ಪನ ಮುಂದೆ ತ್ರಿವಿಕ್ರಮ್ ಕೂತಿರುವಂತಹ ಈ ಸ್ಕೆಚ್ಗೆ ಎಲ್ಲರೂ ಫಿದಾ ಆಗಿದ್ದಾರೆ. ತುಮಕೂರಿನ ಗುಬ್ಬಿಯಲ್ಲಿ ಹುಟ್ಟಿ ಬೆಳೆದವರು ತ್ರಿವಿಕ್ರಮ್. ಬೆಂಗಳೂರಿಗೆ ಬಂದು ತಾಯಿ ಜೊತೆ ವಾಸವಾಗಿದ್ದಾರೆ. ಅವರ ತಂದೆ ಲಾರಿ ಡ್ರೈವರ್ ಆಗಿದ್ರು. ಅಪಘಾತದಲ್ಲಿ ಅವರ ತಂದೆಯನ್ನು ಕಳೆದುಕೊಂಡಿದ್ರು ತ್ರಿವಿಕ್ರಮ್. ಈ ಬಗ್ಗೆ ಬಿಗ್ ಬಾಸ್ ಮನೆಯಲ್ಲೂ ಹೇಳಿಕೊಂಡಿದ್ರು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, NCIB times Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.